ಶಹಾಪುರದಲ್ಲಿ ಕುಖ್ಯಾತ ಮನೆಗಳ್ಳನನ್ನು ಪೊಲೀಸರು ಬಂಧಿಸಿದ್ದಾರೆ. ಈತ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸ್ಕೊಂಡು ಓಡಾಡ್ತಾ ಇದ್ದಂತೆ. ಆತನ ಫಿಂಗರ್ ಪ್ರಿಂಟ್ಸ್ ಆಧಾರದ ಮೇಲೆ ಪೊಲೀಸರು ಬಂಧಿಸಿ ಆತನಿಂದ ಸುಮಾರು ಹದಿನೈದು ಲಕ್ಷದ ಹದಿನೈದು ಸಾವಿರದ ಐನೂರು ರೂಪಾಯಿಗಳನ್ನ ಜಪ್ತಿ ಮಾಡಿಕೊಂಡಿದ್ದಾರೆ ಅಂತೇಳಿ ಅಲ್ಲಿನ ಡಿವೈಎಸ್ಪಿ ಜಾವೇದ್ ಇನಾಮದಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಿವೈಎಸ್ಪಿ ಈತನ ಬಗ್ಗೆ ವಿವರ ಕೊಡ್ತಾರೆ. ಈತ ರಬಕವಿಯ ಬನ್ನಟ್ಟಿ, ದರ್ಶನಾಪುರ ಮತ್ತು ಗೋಗಿಕೆ ಗ್ರಾಮಗಳಲ್ಲಿ ಕಳ್ಳತನ ಮಾಡಿಕೊಂಡು ಜೀವನ ನಡೆಸ್ತಿದ್ದಂತೆ. ಒಟ್ಟು ನಾಲ್ಕು ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ.
ಇದು ನಮಗೆ ಸಸ್ಪೆಕ್ಟ್ ಗೊತ್ತಾದ ಮೇಲೆ ನೆಕ್ಸ್ಟ್ ನಾವು ತನಿಖೆಯನ್ನು ಕೈಗೊಂಡು ಈ ಬ- ನಾಲ್ಕು ಪ್ರಕರಣಗಳನ್ನು ಕ್ರೈಮ್ ನಂಬರ್ ಐವತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು, forty eight bar twenty five, sixty one bar twenty five Gogi crime ಮೂರು ಇವು, ಬಿ ಗುಡಿಯಿಂದ ಕ್ರೈಮ್ ನಂಬರ್ ಎರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು, ಇವು ಇವು ನಾಲ್ಕು ಕ- ಪ್ರಕರಣಗಳನ್ನು ಭೇದಿಸಲು ನಾವು ನಮ್ಮ ಪಿ ಎಸ್ ಐ ಎಲ್ಲಂಡೋ ಮತ್ತು ಸಿ ಪಿ ಐ ಶಾಪುರ್ ಅವರು ರಬಕವಿ ಬನಟ್ಟಿಗೆ, ಆಮೇಲೆ ಬಿಜಾಪುರಕ್ಕೆ, ಆಮೇಲೆ ಧಾರವಾಡ, ಹುಬ್ಳಿ ಧಾರವಾಡ ಒಂದ್ಸಾರಿ, ಆನಂತರ ಲಿಂಗಸೂರು ಕಡೆ, ಕೊಡೇಕಲ್ ಕಡೆ ಸುತ್ತಾಡಿ ಈ ಆರೋಪಿ ಈ ಆರೋಪಿ ಮೊಬೈಲ್ ಫೋನನ್ನು ಯೂಸ್ ಮಾಡಲ್ಲ ಯಾವಾಗಲೂ. ಇವನು ಮೊಬೈಲ್ ಫೋನ್ ಬಿಟ್ಟು ಪಬ್ಲಿಕ್ ಮೊಬೈಲ್ ಫೋನಿಂದ ಮಾತಾಡ್ತಾನೆ ತನಗೆ ಯಾರ ಜೊತೆ ಮಾತಾಡಬೇಕು ಅನ್ನೋದು. ಆ ಥರ ಮಾತಾಡುವಾಗ ಇವ್ನು ಇವನ ಫೋನ್ ನಂಬರ್ ಒಂದು ಸಾರಿ ರಬಕವಿ ಬನಹಟ್ಟಿಯಲ್ಲಿ ಬರುತ್ತೆ, ಒಂದ್ಸಲ ಹುಬ್ಳಿ ಧಾರವಾಡದಲ್ಲಿ ಬರುತ್ತೆ. ಯಾರ ಜೊತೆ ಮಾತಾಡಿದ್ದು, ಅವ್ರ ರಿಲೇಷನ್ಗೆ ಮಾತಾಡಿದ್ದು, ಆ ರಿಲೇಷನ್ ಅವ್ರು ಸಿ ಡಿ ಆರ್ ತೆಗೆದಾಗ ಗೊತ್ತಾಯ್ತು ನಮ್ಗೆ ಇದೆಲ್ಲ ಆಯ್ತು ಅಂತೇಳಿ. ಆಮೇಲೆ ಒಂದ್ಸಲ ಸುರಪುರ್ ಬಸ್ ಸ್ಟ್ಯಾಂಡಲ್ಲಿ ಮಾತಾಡಿದ್ದು ಗೊತ್ತಾಗುತ್ತೆ, ಒಂದ್ಸಲ ಲಿಂಗಸೂರು ಬಸ್ ಸ್ಟ್ಯಾಂಡಲ್ಲಿ ಮಾತಾಡಿದ್ದು ಗೊತ್ತಾಗುತ್ತೆ. ಆನಂತರ ಲಿಂಗಸೂರಿಂದ ಕೊಡೇಕಲ್ಗೆ ಅವನು ಹೋಗಿದ್ದು ಗೊತ್ತಾಗುತ್ತೆ ನಮಗೆ. ಆ ಕೊಡೇಕಲಲ್ಲಿ ಯಾರೋ ಒಬ್ಬರು ವೆಹಿಕಲನ್ನು ಬಾಡಿಗೆ ಪಡೆದು ಆ ವೆಹಿಕಲ್ ಮೇಲೆ ಸುತ್ತಾಡಿದ್ದು ಈ ತನಿಖೆಯಲ್ಲಿ ಕಂಡೋದ್ರಿಂದಾಗಿ ಆ ಒಂದು ಪ್ರೈವೇಟ್ ವೆಹಿಕಲ್ ಅನ್ನು ಇವನು ಟ್ರೆಂಡ್ಸ್ ಶಾಪಿಂಗ್ ಮಾಲಲ್ಲಿ ಒಂದು ಶಾಪಿಂಗ್ ಮಾಲಲ್ಲಿ ಇವನು ಒಂದು ವೆಹಿಕಲ್ ಹೋಗಿ ಶಾಪಿಂಗ್ ಮಾಡ್ಕೊಂಡು ತನ್ನ ಹೆಂಡತಿ ಜೊತೆ ಆ, ವಾಪಸ್ ಹೋಗೋ ಹೊತ್ನಾಗ ಅವನು ಯಾವ ವೆಹಿಕಲ್ ಪ್ರೈವೇಟ್ ವೆಹಿಕಲ್ ಯೂಸ್ ಮಾಡ್ತಾನೆ ಅದು ಕೊಡೇಕಲ್ ವೆಹಿಕಲ್ ಇರುತ್ತೆ ಆ ಕಾರು. ಆ ಕಾರ್ ನಂಬರ್ ಟ್ರೇಸ್ ಮಾಡ್ತಾರೆ ನಮ್ಮ ಸಿ ಪಿ ಎಸ್ ಐ ಗೋಗಿ ಅವರು. ಆಮೇಲೆ ಸಿ ಪಿ ಐ ಶಾಪುರ್ ಇಬ್ಬರು ಸೇರಿ ಆ ಕಾರ್ ಯಾರಂದ್ರೆ ಕೊಡೇಕಲ್ಲಿಂದ ರೆಂಟ್ ಹೋದಿರ್ತಾನೆ ನಾವು. ಆಮೇಲೆ ಕೊಡೇಕಲ್ದವ್ರಿಗೆ ಯಾರ್ಯಾರು ಅವ್ರಿಗೆ ಮೀಟ್ ಮಾಡಿ ಯಾರ್ದು ವೆಹಿಕಲ್ ಅಂದ್ರೆ ನಮ್ಮಂಥವ್ರದ್ದು ಯಾರಿಗೆ ಕೊಟ್ಟರು ನೀವು ಅವ್ರನ್ನ ಅಕ್ಯೂಸ್ ಹೆಂಡತಿ ನಂಬರ್ ಕೊಡ್ತಾರೆ ಅವರು. ಅಕ್ಯೂಸ್ ಹೆಂಡತಿ ನಂಬರಿಂದ ಈ ಆರೋಪಿ ಸಿಗ್ತಾನೆ ನಾವು ಈ ಪ್ರಕರಣದಲ್ಲಿ. ಆ ಸಿಕ್ಕ ಮೇಲೆ ಇವನಿಂದ ನಾವು ಇವತ್ತು ಟೋಟಲ್ ಹನ್ನೊಂದು ತೊಲೆ ಬಂಗಾರ ಆಭರಣಗಳನ್ನು, ಹನ್ನೊಂದು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್, ಆಮೇಲೆ ಅದ್ರ ಜೊತೆಗೆ ನಗದು ಹಣ ನಾಲ್ಕು ಲಕ್ಷ ಹದಿನೈದು ಸಾವಿರದ ಐದುನೂರು ರೂಪಾಯಿ ಹಣವನ್ನು, ಹೀಗೆ ಹದಿನೈದು ಲಕ್ಷದ ಹದಿನೈದು ಸಾವಿರದ ಐದುನೂರು ರೂಪಾಯಿ ಬಂಗಾರದ ಆಭರಣ, ನಗದು ಹಣವನ್ನು ಅವನ ಕಡೆಯಿಂದ ವಶಪಡಿಸಿಕೊಂಡು ಅವನ ವಿರುದ್ಧ ದಸ್ತಗಿರಿ ಕ್ರಮವನ್ನು ಈ ದಿನ ಕೈಗೊಳ್ಳಲಾಗಿದೆ. ಅದಕ್ಕಾಗಿ ನಮ್ಮ ಸಿ ಪಿ ಐ ಶಾಪೂರ್ ಮತ್ತು ಅವ್ರ ಟೀಮ್ಗೆ, ಪಿ ಎಸ್ ಐ ಎಲ್ಲಂಡ್ ಹೋಗಿ ಅವರಿಗೆ, ನಮ್ಮ ಮಾನ್ಯ ಎಸ್ ಪಿ ಸರ್, ನಾವು, ಆಮೇಲೆ ನಮ್ಮ ಮೈಟು ಸರ್, ನಾವೆಲ್ಲ ಅವರ ಆ ತಂಡವನ್ನು ಈ ದಿನ ಅಭಿನಂದಿಸ್ತಾ ಇದ್ದೀವಿ.
ಆರೋಪ.
ಯಾವ್ದಾದ್ರು ಗ್ಯಾಂಗ್ ಇದೆ ನಮ್ಮ.
ಎಲ್ಲ gang, single handed, single handed.
ಪ್ರತಿದಿನ, ಪ್ರತಿ ಕ್ಷಣ ಎ ಸಿ ಬಿ ನ್ಯೂಸ್ ನಿಮ್ಮೊಂದಿಗೆ.